ಅಮೆರಿಕದ ಬಾಹ್ಯಾಕಾಶ ಸಂಸ್ಥೆಯಾದಂಥ NASA ವು ಕಳೆದ ವರ್ಷ ಜೂನ್ ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು sunita williams ಹಾಗೂ ಬುಚ್ wilmore ಎಂಬ ಇಬ್ಬರು ಗಗನಯಾನಿಗಳನ್ನು ಬಾಹ್ಯಾಕಾಶ ನಿಲ್ದಾಣಕ್ಕೆ ಕಳುಹಿಸಿತ್ತು. ಸಂಶೋಧನೆಯ ಸಲುವಾಗಿ ಹಾಗೂ ಇಂಟರ್ನ್ಯಾಷನಲ್ space ಸ್ಟೇಷನ್ನ ಕೆಲವು ತಾಂತ್ರಿಕ ಸಮಸ್ಯೆಗಳನ್ನು ಸರಿಪಡಿಸಲು ಗಗನಯಾನಿಗಳನ್ನು ಬಾಹ್ಯಾಕಾಶ ನಿಲ್ದಾಣಕ್ಕೆ ಕಳುಹಿಸುವುದು ಸಾಮಾನ್ಯವಾಗಿದೆ. ಆದರೆ ಈ ಇಬ್ಬರು ಹೋದಂತಹ ಬೋಯಿಂಗ್ ಸ್ಟಾರ್ಲೈನರ್ ಸ್ಪೇಸ್ ಕ್ರಾಫ್ಟ್ನಲ್ಲಿ ತಾಂತ್ರಿಕ ಸಮಸ್ಯೆಗಳನ್ನು ಇವರು ಎದುರಿಸಬೇಕಾಯಿತು. ಹೀಗಾಗಿ ಅವರು ಒಂಬತ್ತು ತಿಂಗಳುಗಳ ಕಾಲ ಅಲ್ಲೇ ಉಳಿಯಬೇಕಾಯಿತು. ಈ ಸಮಸ್ಯೆಯನ್ನು ಬಗೆಹರಿಸಲು ಪ್ರಯತ್ನಿಸಿದರೂ ಕೂಡ ಬಗೆಹರಿಯದ ಕಾರಣ ಅವರು ಹೋದಂತಹ ಬೋಯಿಂಗ್ ಸ್ಟಾರ್ಲೈನರ್ ಸ್ಪೇಸ್ ಕ್ರಾಫ್ಟ್ನಲ್ಲಿ ಭೂಮಿಗೆ ವಾಪಸ್ಸಾಗುವುದು ಸುರಕ್ಷಿತವಲ್ಲ ಎಂದು ತಿಳಿದು ಅಮೆರಿಕದ ಖಾಸಗಿ space ಏಜೆನ್ಸಿಯಾದಂತಹ spacex ನಲ್ಲಿ ಇಬ್ಬರು ಭೂಮಿಗೆ ವಾಪಸ್ಸಾಗುತ್ತಿದ್ದಾರೆ. ಮಾಹಿತಿ ಪ್ರಕಾರ ದಿನಾಂಕ ಹದಿನೆಂಟು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ಇಂಟರ್ನ್ಯಾಷನಲ್ space ಸ್ಟೇಷನ್ನಿಂದ ಅನ್ಡಾಕ್ ಆಗ್ತಾರೆ. ನಂತರ ಹತ್ತೊಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ಮೂರು ನಲವತ್ತೊಂದು ಎ ಎಂಗೆ ಭೂಮಿಗೆ ಎಂಟ್ರಿ ಆಗ್ತಾರೆ. ನಾಲ್ಕು ಇಪ್ಪತ್ತೇಳು ಎ ಎಂಗೆ ಅವರ ಕ್ಯಾಪ್ಸೂಲ್ ನೀರಿನಲ್ಲಿ ಲ್ಯಾಂಡ್ ಆಗುತ್ತೆ ಅಂತ NASA ಹೇಳಿದೆ. ವಾತಾವರಣ ಹಾಗೂ ತಾಂತ್ರಿಕ ವಿಷಯಗಳಿಂದ ದಿನ ಮತ್ತು ಸಮಯಗಳಲ್ಲಿ ಬದಲಾಗುವ ಸಾಧ್ಯತೆ ಇರುತ್ತದೆ.